Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಯಾವುದೇ ರೀತಿಯಲ್ಲಿ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಆಗುವಂತಹ ಒಂದು ಪರಿಹಾರ, ತುಂಬ ಶಕ್ತಿಯುತವಾದಂಥದ್ದು. ಈ ಪರಿಹಾರನ ನಾವು ಈ ರೀತಿ ವಿಶೇಷವಾದ ದಿನಗಳಲ್ಲಿ ಮಾಡ್ಕೊಳ್ತೀವಿ. ಅದು ಏಕಾದಶಿ ಆಗಿರಬಹುದು, ಹುಣ್ಣಿಮೆ, ಅಮಾವಾಸ್ಯೆ, ಈ ಮೂರು ದಿನಗಳಲ್ಲಿ ನೀವು ಈ ಸಣ್ಣ ಪರಿಹಾರನ ಮಾಡಿಕೊಂಡಿದ್ದೇ ಆದರೆ ಒಂದು ಗ್ಲಾಸ್ ನೀರಿದ್ದರೆ ಸಾಕು, ಸರ್ವ ಕಷ್ಟಗಳು ನಿವಾರಣೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಎಲ್ಲ ಕಷ್ಟಗಳಿಗೂ ಕೂಡ ಈ ಒಂದು ಗ್ಲಾಸ್ ನೀರು ನಮಗೆ ಸಹಾಯ ಮಾಡುತ್ತೆ. ಏನು ಒಂದು ಗ್ಲಾಸ್ ನೀರಿಂದ ನಮ್ಗೆ ಏನಾಗಬಹುದು ಅಂತ ನೀವು ಆಶ್ಚರ್ಯ ಪಡಬಹುದು. ಹೌದು ಸ್ನೇಹಿತರೆ, ನೀರಲ್ಲಿ ತುಂಬ ಶಕ್ತಿ ಇದೆ. ಆ ನೀರಿಗೆ ನಾವು ಕೇಳಿಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ನೇಚರಲ್ಲಿ ನಮಗೆ ಗೊತ್ತಿಲ್ಲದೆ ಎಷ್ಟೋ ಶಕ್ತಿಗಳು ತುಂಬಿರುತ್ತೆ. ಒಂದು ಭಕ್ತಿಯಿಂದ, ಒಂದು ಶ್ರದ್ಧೆಯಿಂದ ನಾವು ಕೇಳಿದ್ದೇ ಆದರೆ ಈ ದಿನ ರಾತ್ರಿ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಕವಿತಾ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನಮಸ್ತೆ, ನಾನು ನೀನು ಹೇಳಿದ ಮಂತ್ರ ಪಠಣೆ ಮಾಡಿದೆ. ಅವರು ಸಾರಿಯ ಹಣ ಐನೂರು ರೂಪಾಯಿ ರಾತ್ರಿ ತಂದು ಕೊಟ್ಟರು. ಇನ್ನು ಉಳಿದ ಹಣವನ್ನು ಎರಡು ದಿನ ದಾ ದಾರಿ ಕೊಡುತ್ತೇನೆ ಎಂದು ಹೇಳಿ, ಅಂದರೆ ಎರಡು ದಿನ ಆದಮೇಲೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಇವರು ಪಾಪ ಬಟ್ಟೆ ಹೊಲಿಯೋರು ಇರಬಹುದು. ಅವರು ಹೇಳಿದ್ರು ತೌಸಂಡ್ ರುಪೀಸ್ ಬೇ ನಮಗೆ ಕೊಡೋ ಕೊಡೋದಿತ್ತು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ದುಡ್ಡು ಏನು ಕೇಳಿದ್ರೂ ಕೊಡ್ತಾನೆ ಇಲ್ಲ ಅಂತಂದ್ಬಿಟ್ಟು. ಈ ಸಾವಿರ ರೂಪಾಯಿ ಅನ್ನೋದು ಸಿ ಚಿಕ್ಕ ವಿಚಾರ ಅಲ್ವೇ ಅಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಇವರು ಕಷ್ಟಪಟ್ಟಿರುವಂಥ ಹಣನ ಅವರು ಯಾ ಕೇಳಿದ್ರೂ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಅಂತಂದ್ಬಿಟ್ಟು ತುಂಬ ನೊಂದುಕೊಂಡು ಮೆಸೇಜ್ ಮಾಡಿದರು. ಅವ್ರಿಗೆ ನಾನು ಒಂದು ಮಂತ್ರನ ಹೇಳಿದ್ದೆ. ಆ ಮಂತ್ರನ ಅವರು, ಅದು ವಜ್ರಘೋಷ ಮಂತ್ರನ ಈ ರೀತಿ ಹೇಳ್ಕೊಂಡಿದ್ದಕ್ಕೆ ಅವರೇ ಹುಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಎಷ್ಟು ವಿಶೇಷವಾಗಿರುತ್ತೆ. ಹೌದು, ನಾವು ನಂಬಿದ್ರೆ ಏನೆಲ್ಲ ಸಾಧ್ಯ ಅನ್ನೋದಕ್ಕೂ ಕೂಡ ಇದು ಕೂಡ ತುಂಬ ಒಳ್ಳೆಯ ಉದಾಹರಣೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಈ ದಿನ ತುಂಬ ಸರಳವಾಗಿ ನಾವು ನೇಚರ್ ಹತ್ರ, ಪ್ರಕೃತಿ ಪ್ರಕೃತಿ ಹತ್ರ ಕೇಳಿಕೊಳ್ಳುವಂತಹ ಒಂದು ನಮ್ಮ ತೊಂದರೆಗಳಿಗೆ ಈ ಒಂದು ಪರಿಹಾರ ಅಂತ ಹೇಳ್ಬಹುದು. ಯಾರ ಹತ್ರ ಒಂದು ಬಾ ಗಾಜಿನ ಬಾಟಲ್ ಇರುತ್ತೆ, ಅದರಲ್ಲಿ ಈ ಪರಿಹಾರನ ಮಾಡ್ಕೊಳ್ಳೋದು ಸ್ನೇಹಿತರೆ. ಒಂದು ನೀವು ಎಷ್ಟು ನೀರು ಕುಡಿತೀರೋ ಅಷ್ಟು ನೀರು ತುಂಬಿಸ್ಕೊಳ್ಬೇಕಾಗುತ್ತೆ. ಈ ರಾತ್ರಿ ಮಾಡಿಕೊಳ್ಳುವ ಪರಿಹಾರ. ನಿಮಗೆ ಗಾಜಿನ ಬಾಟಲ್ ಇಲ್ಲ ಅಂದರೆ ಗಾಜಿನ ಲೋಟದಲ್ಲೂ ಮಾಡ್ಕೊಳ್ಬಹುದು. ಆದರೆ ಗಾಜಿನ ಲೋಟದ ಮೇಲೆ ನಾವು ಏನು ಮುಚ್ಚಿ ಇಡ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ ಅಲ್ವಾ? ಯಾವ ಥರ ಅದು ಓಪನ್ ಇಂಟೀರಿಯರಲ್ಲಿ ಇಡಬೇಕಾಗುತ್ತೆ, ಓಪನ್ ಪ್ಲೇಸಲ್ಲಿ. ನಮ್ಮ ಚಂದ್ರನೂ ಒಂದು ಪ್ರಕಾಶಮಾನವಾಗಿರುತ್ತೆ ಈ ರೀತಿ ವಿಶೇಷ ದಿನಗಳಲ್ಲಿ. ಅದಕ್ಕೋಸ್ಕರ ನಾವು ಓಪನ್ ಆಗಿರುವಂಥ ಒಂದು ಜಾಗದಲ್ಲಿ, ಅಂದರೆ ನಮ್ಮ ಮನೆಯ ಟೆರೇಸ್ ಮೇಲೆ ಇರಬಹುದು, ನಮ್ಮ ಮನೆಯ ಮುಂದೆ ಇರಬಹುದು. ಗಾಜಿನ ಬಾಟಲ್ ಆದರೆ ಅದಕ್ಕೆ ಒಂದು ಕ್ಯಾಪ್ ಹಾಕಿರ್ತೀವಿ, ಏನೇ ಒಂದು ಬೀಳಲ್ಲ ಅನ್ನೋದು ಒಂದು ನಂಬಿಕೆ ಇರುತ್ತೆ, ಅದಕ್ಕೋಸ್ಕರ. ಆದರೆ ಗಾಜಿನ ಲೋಟ ಆದರೆ ನಾವು ಏನು ಇಡ್ತೀವಿ ಅದ್ರ ಮೇಲೆ, ಮತ್ತು ಅದು ಬಿದ್ದಿರೋದು ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೀವು ಸೇಫ್ಟಿಗೆ ಅಂತಂದ್ಬಿಟ್ಟು ಗಾಜಿನ ಬಾಟ್ಲ್ ತಗೊಂಡ್ರೆ ತುಂಬ ಒಳ್ಳೆಯದು. ಅದ್ರ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕ್ಯಾಪು ತೆಗೆದುಬಿಟ್ಟು ನೀರು ತುಂಬಿಸ್ಬಿಟ್ಟು ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ನಿಮಗೆ ಏನು ಕಷ್ಟ ಇರಬಹುದು, ಕೋರಿಕೆ ಇರಬಹುದು, ತುಂಬ ಮುಖ್ಯವಾಗಿರುವಂಥದ್ದನ್ನ ಅದನ್ನು ನೀವು ಆ ಒಂದು ಬಾಟಲ್ನ ನಿಮ್ಮ ಹತ್ರ ಇಟ್ಕೊಂಡು ಕೈ ಅದ್ರ ಮೇಲೆ ಇಟ್ಬಿಟ್ಟು ಎಲ್ಲನೂ ಒಂದು ಸಂಕಲ್ಪ ರೂಪದಲ್ಲೇ ನೀವು ಅಂದ್ಕೊಳ್ತಾ ಇರಬೇಕು. ಅಂದುಕೊಂಡು ಆ ಕ್ಯಾಪ್ನ ಹಾಕ್ಬಿಟ್ಟು ರಾತ್ರಿ ಪೂರ ನಾವು ಆಕಾಶ ಒಂದು ಡೈರೆಕ್ಷನ್, ಅಂದರೆ ನಮಗೆ ಆ ಗಾಜು ಆಕಾಶಕ್ಕೆ ನೋಡುವ ಒಂದು ಡೈರೆಕ್ಷನ್ನಲ್ಲಿ ಇಟ್ಕೊಂಡ್ರೆ ಮಾರನೇ ದಿನ ಅದನ್ನು ತೆಗೆದು ಆ ವಾಟರ್ನ ಕುಡಿಬೇಕಾಗುತ್ತೆ. ಆಗ ನಿಮ್ಮ ಒಂದು ಕನಸುಗಳು ಏನಿರುತ್ತೆ, ನಿಮ್ಮ ಡ್ರೀಮ್ಸ್ ಎಲ್ಲನೂ ನಿಮಗೆ ನಿಮ್ಮ ಕಣ್ಣು ಮುಂದೆನೇ ಬರುತ್ತೆ. ಏ ಎಷ್ಟು ಚಮತ್ಕಾರಿಯಾಗಿರುತ್ತೆ ಅನ್ನೋದು ಇದನ್ನು ಮಾಡ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ನೀವು ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.